ಹೇಳಬೇ, ಏನ್ ಮಾಡ್ತಿರ್ತೇನಿ? ಏನ್ ಗೌಂಡಿ ಕೆಲಸ ಮಾಡಾಕ್ ಬಂದಿರ್ತೇನಿ? ಏನ್ ಏನ್ ಮಾಡ್ತಿರ್ತೇನೆ ಅಂತ ಕೇಳ್ತಿ ಬೇ. ಏನ್ ದೊಡ್ಡ ರಾಜಕ್ ಕೊಟ್ ಮದ್ವೆ ಮಾಡಿ ನೋಡ, ರಾಣಿ ಹಂಗ್ ಮನ್ಯಾಗ ಕುಂತ ತಿನ್ನಾಕ. ಏ ಇವ ಏನ್ ಮಾಡಂಗಿಲ್ಲ ಬೇ, ಎಲ್ರ ಮೂಲ್ಯಾಗ ನಿನ್ ತಂಬಾಕ್ ತಿಕ್ತಿರ್ತಾನ ನೋಡ್. ಇದ ಕೆಲಸ. ದೊಡ್ಡ ಮಾಲೀಕನ್ ಗತ್ಲೆ ನಿಂತ್ ಬಿಡ್ತಾನ ಬೇ ಇವ. ನಾಕ್ ಮಂದಿ ಇವ್ನ ಕೈಯಾಗ ದುಡಿತಾರ ಅನ್ನೋರ್ಗತ್ಲೆ. ಇವ ಏನ್ ಮಾಡಂಗಿಲ್ಲ, ಮೂರ್ ಹೊತ್ತು ತಂಬಾಕ್ ತಿಕ್ಕುದ ನೋಡ್ ಬರೇ. ಹ್ಮ್ ಹೌದ್, ಮತ್ ಏನೈತಿ ಕೆಲಸರ ಏನೈತಿ ಇವಂಗೆ?
ಏ, ಮೂರೊತ್ ನಿಮ್ಮ ಅವನ್ ಜೊತೆ ಮಾತಾಡ್ಕೊಂಡ್ ಕುಂತಿರ್ತಿಲ್ಲ ಕೆಲಸ ಮಾಡೋಕ.
ಬ್ಯಾಳೆ ಕುದಿಸ್ಕೊ.
ಹ್ಮ್
ತಡಿ ಬೇ, ನಿನಗ್ ಹಚ್ತೇನೆ. ಏನ ಕೆಲ್ಸ ಮಾಡದ್ ಹೆಂಡತಿ ಹೇಳ್ತಿಲ್ಲ, ನಾಚಿಕೆ ಬರುದಿಲ್ಲ ನೀನ್? ಎಂತ ಗಂಡನೇ, ಮೂರ್ ಹೊತ್ತು ತಂಬಾಕ್ ತಿಕ್ಕೊಂಡ್ ನಿಂದಿರ್ತಿಯಲ್ಲ ಅಲ್ಲಿ.
ನಾ ತಂಬಾಕ್ ತಿಕ್ಕು ತ್ರಾಸ ನಿನಗ?
ಮೂರ್ ಹೊತ್ತು ತಂಬಾಕ್ ತಿಕ್ಕಿದ್ರ ನಲ್ವತ್ ವಯಸ್ಸಿಗೆ ಹೋಗುವ ಮೂವತ್ ವಯಸ್ಸಿಗೆ ಪಾದ ಶಿವನ್ ಪಾದ ಸೇರ್ತಿ ನೋಡ್.
ಏ, ನಿನ್ನ ಗಂಡನ ಹೆಂಗ್ ಮಾತಾಡ್ತೀಯ?
ಗಂಡ ಅಂತ ಗಂಡ ಒಳೆ ಕಟ್ಕೊಂಡೆ ನೀನ್. ಗಂಡ ಹೆಂಡತಿನ ಹೆಂಗ್ ನೋಡ್ಕೋತಾನ? ಮನ್ಯಾಗ ರಾಣಿಗತ್ಲೆ ಕುಂದ್ರಸ್ತಾನ. ನೀನ್ ಗೌಂಡಿ ಕೆಲ್ಸಕ್ಕೆ ಕರ್ಕೊಂಬಂದಿ, ನಾಚಿಕೆ ಬರುದಿಲ್ಲ ನಿನಗ?
ಇಕ್ಕಿ ಮತ್ ಇವ್ರವ ಜೀವನ ಬ್ಯಾಸರ ಮಾಡ್ಬಿಟ್ಟಾರ ನೋಡಂತ.
ಏ, ನಮ್ಮ ಅವ್ವನ್ ಬಗ್ಗೆ ಎದಕ್ ಮಾತಾಡ್ತೀಯ?
ಯವ್ವ, ನಿನ್ ಮತ್ ನಿಮ್ಮ ಅವನ ಬಗ್ಗೆ ಎದಕ್ ಮಾತಾಡ್ಲಿನ? ದೇವ್ರಂತ ಮನುಷ್ಯರ್ ನೀವು ಏನ? ಕುಂದ್ರ ಕುಂದ್ರ ಮಾತಾಡ್ ಮಾತಾಡ್ನಿ.
ನನ್ನ ಬಗ್ಗೆ ಮಾತಾಡಿದ್ರೆ ನಡೀತಿತ್ತು, ಊರ್ಗ್ ಹೊಡ್ಕೊಂಡ್ ನಮ್ಮ ಅವ್ವನ್ ಬಗ್ಗೆನೂ ಮಾತಾಡ್ತಾನ. ಅಯ್ಯೋ, ಏನಾತು ನನ್ನ ಗಂಡಗ್? ಅಗಲ್ಯಾರ ಅರಿಷ್ಟ್ ಬಾಯ್ದಕ್ಕಿ ಮೂವತ್ ವಯಸ್ಸಿಗೆ ಸಾಯ್ತಾನಂದ ಇವ ಇಪ್ಪತ್ತೆಂಟಕ್ಕ ಹೊಂಟಾನ. ಅ- ಅಣ್ಣಾರ ಅಣ್ಣಾರ ಬರ್ರಿ ಇಲ್ಲಿ. ಮ್ಯಾಗಿಂತ್ರ ಇಟ್ಟಂಗಿ ಬಿದ್ದ ತಲಿಗ್ ಪೆಟ್ಟ ಬಿದ್ದ ಏನೋ ಆಗೈತ್ ನನ್ ಗಂಡಗ್, ಬರ್ರಿ ಅಣ್ಣಾರ.
ಅಯ್ಯೋ, ಇಟ್ಟಂಗಿ ಬಿದ್ದೈತಂತ. ಶೂ, ಏನ್ ಮಾಡುದು? ಮಷ್ಕರಿ ಎಲ್ಲ ಸೈಡಿಗೆ ಇಡ್ರಿ. ಇವತ್ ನಾ ನಿಮಗೆ ಒಂದು ಬೆಸ್ಟ್ ಯೋಜನೆ ಬಗ್ಗೆ ಹೇಳ್ತೀನಿ, ಕೇಳ್ರಿ. ನೂರು ಹೈಟೆಕ್ ಸಂಚಾರಿ ವಾಹನ ಘಟಕ ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಒಂದು ಖುಷಿ ಸುದ್ದಿ ತಂದೀನಿ. ಹೆಲ್ತ್ is wealth ಅಂತಾರ, ಬಟ್ ಅದ್ ಹೆಲ್ತ್ ಹೆಂಗ್ ಕಾಪಾಡ್ಕೋಬೇಕು ಅನ್ನೋದು ನಮ್ಗೆ ಇನ್ನೂ ಮಟ್ಟ ಗೊತ್ತೇ ಇಲ್ರಿ. ಅದ್ರಾಗೂ ಕಟ್ಟಡ ಮತ್ತ ಇತರೆ ನಿರ್ಮಾಣ ಕಾರ್ಮಿಕರಿಗೆ ಇದ್ರ ಬಗ್ಗೆ ಏನು ಗೊತ್ತೇ ಇಲ್ರಿ. ಇದ್ರ ಸಂಬಂಧ ಅಂತನ ಕಾರ್ಮಿಕ ಇಲಾಖೆದವ್ರ ಕರ್ನಾಟಕದ ಎಲ್ಲಾ ಕಾರ್ಮಿಕರಿಗೆ ಹೆಲ್ತ್ ಚೆಕಪ್ ನಡ್ಸತಾರ್ರಿ. ನೋಂದಾಯಿತ ಕಟ್ಟಡ ಇದು ಕಾರ್ಮಿಕ ಇಲಾಖೆದವ್ರದ ಮಹತ್ವ ಯೋಜನೆ ಐತಿ. ಎಲ್ಲಾ ಮೆಡಿಕಲ್ ಫೆಸಿಲಿಟಿ ಇರುವಂತ ನೂರ್ ಸಂಚಾರಿ ವಾಹನಗಳನ್ನು ಆಲ್ರೆಡಿ ಲೋಕಾರ್ಪಣೆ ಮಾಡ್ಯಾರ್ರಿ. ಕಾರ್ಮಿಕರು ಎಲ್ಲೇ ಇರ್ಲಿ, ಅಲ್ಲೇ ಹೋಗಿ ಸೇವೆಯನ್ನು ಸಲ್ಲಿಸ್ತಾರ್ರಿ. ಎವ್ರಿ ಡಿಸ್ಟಿಕ್ ಮೂರ್ ಸಂಚಾರಿ ವಾಹನ ಘಟಕಗಳು ಅದಾವ್ರಿ. E C G, blood test, B P checkup ಇವೆಲ್ಲ ಇದ್ರದ ಪ್ರೈಮರಿ ಸರ್ವಿಸಸ್ ಅದಾವ್ರಿ. ನಿಮಗಿಲ್ಲಿ ಅಸಿಸ್ಟ್ ಮಾಡಕ M B B S doctors, nurse, pharmacist, A N M ಮತ್ತೆ ಲ್ಯಾಬ್ ಟೆಕ್ನಿಷಿಯನ್ಸ್ ಇರ್ತಾರ್ರಿ. ಈ ಸಂಚಾರಿ ವಾಹನದಾಗ ಕನೆಕ್ಟೆಡ್ ಹೆಲ್ತ್ ಎಕೋಸಿಸ್ಟಮ್ ಮತ್ತೆ ಇ ಸಿ ಜಿನೂ ಅಳವಡಿಸ್ಯಾರ್ರಿ. ಕಾರ್ಮಿಕರಿಗೆ ಎಲ್ಲಾ ಇನ್ಫಾರ್ಮೇಶನ್ ಡಿಜಿಟಲಿ ಅವೈಲೇಬಲ್ ಆಗೋಂಗು ಮಾಡ್ಯಾರ್ರಿ. ಬೆಂಗಳೂರಿನಾಗ ಕೇಂದ್ರೀಕೃತ ಕಮಾಂಡ್ ಸೆಂಟರ್ ತೆಗೆದ ಈ ಕಾರ್ಯವನ್ನು ನಡೆಸತಾರ್ರಿ. ಇಂಥ ಮಹತ್ವದ ಯೋಜನೆಯನ್ನು ಜಾರಿ ಮಾಡಿರುವ ಸಂತೋಷ್ ಲಾಡ್ ಸರ್ ಅವರಿಗೆ ಧನ್ಯವಾದಗಳು.